ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಪಾಲಕ್ ಪನ್ನೀರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸಂತೆಗೆ ಹೋಗಿ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಬಂದಿದ್ದೆ, ಎಳೆ ಸೊಪ್ಪನ್ನು. ಇವತ್ತು ನೈಟು ಇದೇ ಊಟಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗ ಕೇಳಿದ ಪಾಲಕ್ ಪನ್ನೀರ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಪಾಲಕ್ ಸ್ವಲ್ಪ ತಿನ್ನಿಸ್ಬೇಕಲ್ವ ಮಕ್ಕಳಿಗೆ, ಯಾವುದಾದ್ರೂ ಒಂದು ಥರದಲ್ಲಾದ್ರೂ ಒಂದು ವಾರಕ್ಕೊಂದು ಸರಿನಾದ್ರು ತಿನ್ನಿಸ್ಬೇಕು. ಹಾಗಾಗಿ ನೈಟಲ್ಲಾದರೆ ತುಂಬ ಚೆನ್ನಾಗಿ ತಿಂತಾನೆ, ಇಲ್ಲ ಅಂತಂದರೆ ಬೆಳಗ್ಗೆ ಟೈಮ್ ಸ್ವಲ್ಪ ಕಷ್ಟ ಅವ್ರಿಗೆ ತಿನ್ನಿಸೋದು. ಮಧ್ಯಾಹ್ನ ಬಂದರೂ ಕೂಡ ಸ್ಕೂಲಿಂದ ತಿನ್ಸೋದು ಸ್ವಲ್ಪ ಕಷ್ಟ. ಹಾಗಾಗಿ ಅವ್ರು ಯಾವ ಟೈಮಲ್ಲಿ ಹೇಳ್ತಾರೆ ಆ ಟೈಮಲ್ಲಿ ನಾನು ಮಾಡಿಕೊಟ್ಟೇ ಬಿಡ್ತೀನಿ, ನಾನು ತಡ ಮಾಡಲ್ಲ. ನೋಡಿ, ಚೆನ್ನಾಗಿ ಇದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ನಾನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಅರ್ಧ ಅರ್ಧ ಬೇಯಿಸ್ಕೊತೀನಿ ಫ್ರೆಂಡ್ಸ್. ಅರ್ಧನ ಬೇಯಿಸ್ಕೊಂಡ್ರೆ ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ, ಫುಲ್ ಬೆಂದೋದ್ರೆ ಟೇಸ್ಟಿಯಾಗಿ ಬರೋಲ್ಲ. ಎಲ್ಲರೂ ಪಾಲಕ್ ಪನ್ನೀರನ್ನ ಮಾಡಿರ್ತೀರ, ಅದೇನು ಹೊಸ್ತೇನಲ್ಲ, ಬಟ್ ನಾನು ಮಾಡೋದು ಯಾವ ರೀತಿ ಇರುತ್ತೆ ಅಂತ ಒಂದು ವೀಡಿಯೋ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ನೀವು ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ, ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾನು ಒಂದು ಪಾಲಕ್ ಪನ್ನೀರನ್ನ ಮಾಡಿದ್ದೀನಿ ಅಷ್ಟೇ. ನೋಡಿ, ಒಂದೆರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಒಂದು 8 ಎಸಳು ಅಷ್ಟೇ, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, 2 ಲವಂಗ, ಒಂದು 4 ಲವಂಗ ಮತ್ತು ಚಕ್ಕೆ, ಒಂದೆರಡು ಏಲಕ್ಕಿ, ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಲ್ವ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಅದು ಕೂಡ ಫ್ರೈ ಆಗ್ತಾ ಇದ್ದ ಹಾಗೇ ನಾನು ಕೊನೆಗೆ ಟೊಮೊಟೊ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಟೊಮೊಟೊನು ತುಂಬ ಚೆನ್ನಾಗಿ ಹಣ್ಣಾಗಿತ್ತು, ಅದನ್ನು ಜಾಸ್ತಿನೇನು ಫ್ರೈ ಮಾಡ್ಕೊಳ್ಳೋಗಿಲ್ಲ, ಸ್ವಲ್ಪನೇ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದು ತುಂಬ ಹಣ್ಣಾಗಿರೋದ್ರಿಂದ ಫುಲ್ಲು ಅದು ಕೂಡ ಮೆಲ್ಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಇಷ್ಟು ನೀಟಾಗಿ ಫ್ರೈ ಮಾಡ್ಕೊಂಡಾಗಿದೆ ನಾನು. ಇದನ್ನು ನೀಟಾಗಿ ಸ್ವಲ್ಪ ಆರೋದಕ್ಕೆ ಬಿಡೋಣ. ನೀಟಾಗಿ ಆರೋದಕ್ಕೆ ಬಿಟ್ಟಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಆರೋದು ಏನಿಲ್ಲ, ಮಿಕ್ಸಿಗೆ ಹಾಕ್ಬಿಟ್ಟೆ ನಾನು ಆರಿಸೋದು, ತಣ್ಣಗಾಗಕ್ಕಿಡೋದು ಆಲ್ಮೋಸ್ಟ್ ಆಲು. ಅದು ತಣ್ಣಗಾಗೋಷ್ಟ್ರೊಳಗೆ ಪನ್ನೀರನ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನನ್ನ ಮಗ ಕೇಳ್ದ ಅಂತ ಹೇಳಿ ಸ್ವಲ್ಪ ಪಾಲಕ್ಕನ್ನ ಮಾಡೋಣ ಅಂತ, ಅದು ನೈಟ್ ಊಟಕ್ಕಲ್ವಾ, ಸ್ವಲ್ಪ ಲೇಟಾಗಿತ್ತು, ಸಾಂಬಾರಿತ್ತು ಫ್ರೆಂಡ್ಸ್, ಆದರೂ ಕೂಡ ಇದನ್ನು ಕೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ಪಟ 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 ಅಂತ ಮಾಡಿಕೊಂಡೆ. ಹಾಗೆಯೇ ವೀಡಿಯೋನೂ ಕೂಡ ಮಾಡ್ಕೊಂಡಿದ್ದೀನಿ ಅಷ್ಟೇ.
ನೋಡಿ, ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಪನ್ನೀರನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಪನ್ನೀರನ್ನ ಜಾಸ್ತಿ ಎಣ್ಣೆಲಿ ನಾವು ಫ್ರೈ ಮಾಡಿದಷ್ಟು ಕೂಡ ಕೆಳಗಡೆ ಫುಲ್ಲು ಅಂಟ್ಕೊಬಿಡುತ್ತೆ ಫ್ರೆಂಡ್ಸ್. ನೋಡಿ, ಆಯಿತು, ಫ್ರೈ ಕೂಡ ಆಯಿತು. ಮಸಾಲೆನೂ ಕೂಡ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಬನ್ನಿ, ಇದಕ್ಕೆ ತಣ್ಣಗಾಗಿರೋವಂತಹ ಪಾಲಕ್ ಸೊಪ್ಪನ್ನ ಹಾಕ್ಬಿಡೋಣ. ಹಾಕ್ಬಿಟ್ಟು ನೀಟಾಗಿ ಇದನ್ನು ಕೂಡ ನೀಟಾಗಿ ರುಬ್ಕೋಬೇಕು, ಚೆನ್ನಾಗಿ ಬರುತ್ತೆ. ನೋಡಿ, ಇರೋದೆಲ್ಲನೂ ಸೊಪ್ಪೆಲ್ಲನೂ ತೊಗೊಂಡು ಹಾಕ್ತಾಯಿದ್ದೀನಿ. ಈಗ ರುಬ್ಬಾದ್ಮೇಲೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ ಪೇಸ್ಟು. ಬನ್ನಿ, ಪಾಲಕ್ ಪನ್ನೀರ್ ಮಾಡ್ತೀನಿ ಇವಾಗ. ನೋಡಿ, ಅದೇ ತವಾದಲ್ಲಿ ನಾನು ಸ್ವಲ್ಪ ಪನ್ನೀರೆಲ್ಲ ಸೀದೋಗಿತ್ತಲ್ಲ, ಅದು ಟೇಸ್ಟ್ ಬೇರೆ ಥರನೇ ಕೊಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಹೆಚ್ಚಿಟ್ಕೊಂಡಿರೋವಂಥ ಒಂದೇ ಒಂದು ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ 2 ಪಲಾವ್ ಎಲೆ, ಆಮೇಲೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಒಂದು 2, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅದೇನು ಸೀದೋಗೋಲ್ಲ, ನಾವು ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು, ಆವಾಗ ಸೀದೋಗಲ್ಲ ಫ್ರೆಂಡ್ಸ್. ತುಂಬ ಅದು ಕೆಳಗಡೆನೇ ಸ್ವಲ್ಪ ಸೀದಿರೋದ್ರಿಂದ ಈರುಳ್ಳಿ ಎಲ್ಲ ಅಷ್ಟೊಂದಾಗಿ ಸೀದೋಗಲ್ಲ. ನೋಡಿ, ಅದ್ರ ಜೊತೆಗೆ ನಾನು ಅರಶಿನದ ಪುಡಿ ಮತ್ತು 2 ಸ್ಪೂನಷ್ಟು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ 1.25 ಸ್ಪೂನಷ್ಟು ಹಾಕ್ತೀನಿ. ಮತ್ತು ಗರಂ ಮಸಾಲ ಇಷ್ಟು ಹಾಕ್ಬಿಟ್ಟು ನಾನು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಥರ ಸಿಂಪಲಾಗಿ ಒಂದು ಸತಿ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವಾಗ ನಿಮ್ಮ ಮಕ್ಕಳು ಇಲ್ಲ ಏನಾದರೂ ಒಂದು ಅರ್ಜೆಂಟಾಗಿ ನಾವು ಒಂದು ರೆಸಿಪಿ ಮಾಡಲೇಬೇಕು ಅಂತ ಅನಿಸುತ್ತೆ, ಆಗ ಪಟ್ಟಂತ ಆಗೋಗ್ಬಿಡುತ್ತೆ ಇದು. ನೋಡಿ, ಎಷ್ಟು ನೀಟಾಗಿ ಪೇಸ್ಟ್ ನಾಲ್ಕಾದಮೇಲೆ ಎಷ್ಟು ನೀಟಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕುದಿಯೋಷ್ಟು ಕುದಿಯೋದಕ್ಕೆ ನಾನು ಬಿಡ್ತೀನಿ. ನೋಡೋಣ ಎಷ್ಟು ನೀಟಾಗಿ ಬರುತ್ತೆ ಅಂತೇಳ್ಬಿಟ್ಟು. ನೋಡಿ, ಒಂದು ಕುದಿ ಬಂತು. ಆವಾಗ ನಾನು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಮೇಲೆ ಕಸ್ತೂರಿ ಮೇಥಿ ಹಾಕಿದ್ದೀನಿ ಫ್ರೆಂಡ್ಸ್. ಕಸ್ತೂರಿ ಮೇಥಿ ಹಾಕಿದಾಗ ತುಂಬ ಸ್ಮೆಲ್ ಮತ್ತು ಘಮ ಘಮ ಅಂತ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡೋಣ. ನೋಡಿ, 2 ಮಿನಿಟ್ಸ್ ವೆಯ್ಟ್ ಮಾಡಾದಮೇಲೆ ಅದು ಕುದೀತಾ ಇದ್ದಾಗೇ ನಾನು ಪನ್ನೀರನ್ನ ಸೇರಿಸಿದ್ದೀನಿ. ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪನ್ನೀರನ್ನ ಸೇರಿಸ್ತಾ ಇದ್ದೀನಿ. ಮತ್ತು ನಾನು ಮಿಲ್ಕಿ ಮಿಸ್ಟ್ ಅವ್ರದ್ದು ಒಂದೇ ಒಂದು 2 ಡ್ರಾಪಷ್ಟು ಮಿಲ್ಕಿ ಮಿಸ್ಟ್ ಕ್ರೀಮ್ ಹಾಕಿದ್ದೀನಿ ಫ್ರೆಂಡ್ಸ್. ಅದು ಕೂಡ ಟೇಸ್ಟಿಯಾಗಿರುತ್ತೆ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಅದಾದಮೇಲೆ ಗೋಡಂಬಿನ ಒಂದು 4 ನಾನು ರುಬ್ಬಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಫೈನಲಿ ರೆಡಿ ಆಯಿತು ಪಾಲಕ್ ಪನ್ನೀರ್. ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್ ನಿಮ್ಮ ಮನೇಲಿ. ಆದಷ್ಟು ಮಕ್ಕಳು ಗ್ರೀನಲ್ಲಿ ಯಾವುದಾದ್ರೂ ಒಂದು ಈ ಥರ ಮಾಡಿಕೊಡಿ ಅಂದ ತಕ್ಷಣ ಮಾಡಿಕೊಟ್ಬಿಡಿ ಫ್ರೆಂಡ್ಸ್. ಅವ್ರು ಕೇಳೋದು ಹೆಚ್ಚ, ನಾವು ಮಾಡಿಕೊಡೋದು ಹೆಚ್ಚ ಅಲ್ವಾ. ನೋಡಿ, ಮನೇಲೇ ನಾನು ಪರೋಟ ಕೂಡ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಫೈನಲಿ ನನ್ನ ಮಗನಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಅವ್ನು ಕೇಳಿದ ತಕ್ಷಣವೇ ನಾನು ಮಾಡಿಕೊಡ್ಬೇಕಾಯ್ತು. ನೋಡಿ, ಈಗ ಒಂದೇ ಒಂದು ಪರೋಟ ಇಟ್ಕೊಂಡು ಒಂದು ಪರೋಟ ತಿನ್ನೋದಕ್ಕೆ ನಾವು ಇಷ್ಟು ಕಷ್ಟಪಡಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಳಿಗೋಸ್ಕರ ನಾವು ಮಾಡಲೇಬೇಕು. ಏನೋ ಒಂದು ಹೆಲ್ತಿ ರೆಸಿಪಿನ ಮಾಡಿ ಅವ್ರಿಗೆ ತಿನ್ನಿಸೋದೇ ನಮಗೊಂದು ಖುಷಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿರುತ್ತೆ ನಮ್ಮ ಬ್ಲಾಗ್ನಲ್ಲಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.